ಶುರು ಮಾಡೋರೆ. ಮತ್ತೆ ಹಾಸ್ಟೆಲು, ಮಹಿಳಾ ಹಾಸ್ಟೆಲ್ ಏನೈತೆ, ಹದಿನಾಲ್ಕು ಸಾವಿರ ಜನ ವಿದ್ಯಾರ್ಥಿನಿಯರವ್ರೆ. ಅದರಲ್ಲಿ ಬರೀ ಮುನ್ನೂರು ಜನಕ್ಕೆ ಮಾತ್ರ ಅಕಾಮಿಡೇಷನ್ ಇತ್ತು. ಹಾಸ್ಟೆಲ್ ಹೊಸದಾಗಿ ಕಟ್ಟಿ ಅಲ್ಲಿ ಎರಡೂವರೆ ಸಾವಿರದಿಂದ ಎರಡ್ ಸಾವಿರದ ಒಂಬೈನೂರು ಜನದವರೆಗೆ ಅಕಾಮಿಡೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ವಿ. ಮತ್ತೆ ಇಲ್ಲಿ ಸೈನ್ಸ್ ಕಾಲೇಜು ಮತ್ತೆ ಆರ್ಟ್ಸ್ ಕಾಲೇಜು ಎರಡೂ ಜೊತೆಲೇ ಇರೋದ್ರಿಂದ ರೂಮ್ಗಳು ಕೊರತೆ ಆಗಿರೋದ್ರಿಂದ ರೂಮ್ಗಳನ್ನ ಎನ್ಹಾನ್ಸ್ ಮಾಡಬೇಕು ಅಂತ ಅದು ಏನು ಈಗ ಒಂದು ನಾಲ್ಕು ವರ್ಷದ ಹಿಂದೆ ಆ ಬಿಲ್ಡಿಂಗ್ ಕೊಲಾಪ್ಸ್ ಆಗಿತ್ತು. ಆ ಬಿಲ್ಡಿಂಗ್ ಕೊಲಾಪ್ಸ್ ಆಗಿರೋದ್ರಿಂದ ಅದನ್ನು ಸೇಮ್ ಅದೇ ತರನೇ ಕಟ್ಟಿ ಇದನ್ನೆಲ್ಲವನ್ನು ರಿನೋವೇಷನ್ ಮಾಡಿ ಗಟ್ಟಿ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಆ, ನಮ್ಮ ಸರ್ಕಾರದಿಂದ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಸ್ತುವಾರಿ ಸಚಿವರಾದ ಮಹದೇವಪ್ಪ ಸಾಹೇಬರು ಮತ್ತೆ ಇಂಜಿನಿಯರ್ಗಳು ಎಲ್ಲರೂ ಸೇರಿ ಇದನ್ನ ತೀರ್ಮಾನ ಮಾಡಿ ಎನ್ಹಾನ್ಸ್ ಮಾಡೋದಕ್ಕೆ, ರೂಮ್ಗಳನ್ನ ಎನ್ಹಾನ್ಸ್ ಮಾಡೋದಕ್ಕೆ ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ತಾ ಇದೀವಿ. ಇದನ್ನ ರಿನೋವೇಷನ್ ಮಾಡೋದಕ್ಕೆ ಹೋಗಿದ್ವಿ. ಈಗ ಬಿಲ್ಡಿಂಗ್ ಕೊಲಾಪ್ಸ್ ಆಗಿ ಮೇಲ್ಗಡೆಯಿಂದ ಟಾರ್ಪಿಂಗ್ ಕುಸಿದು ಬಿದ್ದಿದೆ. ಅದರಲ್ಲಿ ಹದಿನಾಲ್ಕು ಜನ ಏನ್ ವರ್ಕರ್ಸ್ಗಳು ಕೆಲಸ ಮಾಡ್ತಿದ್ರು, ಅದರಲ್ಲಿ ಹದಿಮೂರು ಜನ ಈಚೆ ಕಡೆ ಇದ್ದಾರೆ. ಒಬ್ಬ ಮಾತ್ರ ಅಲ್ಲಿ ಸಿಗಾಕೊಂಡಿದ್ದಾರೆ. ಅವ್ರಿಗೂ ದೇವ್ರ ದಯೆಯಿಂದ ಏನು ಆಗದೆ ಇರಲಿ ಅಂತ ನಾವು ಕೋರ್ಕೊಂತ ಇದೀವಿ. ಈಗ ಫೈರ್ ಬ್ರಿಗೇಡ್ ಅವರು ಮತ್ತೆ ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಬಂದಿದ್ರು. ಫೈರ್ ಬ್ರಿಗೇಡ್ ಅವರು ತುಂಬಾ ಫಾಸ್ಟ್ ಆಗಿ ಎಲ್ಲಾ ತರದ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಅತಿ ಶೀಘ್ರದಲ್ಲೇ ಅವರನ್ನು ಈಚೆಗೆ ತರುವಂತ ಕೆಲಸವನ್ನ ಮಾಡ್ತೀವಿ.
ಸದ್ಯಕ್ಕೆ ಯಾವ ಕ್ಲಾಸ್ ನಡೀತಾ ಇರಲ್ಲ ಇಲ್ಲಿ.
ಇಲ್ಲಿ ಅಲ್ಲಿ ಲ್ಯಾಬ್ಗಳಿತ್ತು. ಅಲ್ಲಿ ಆ ಲ್ಯಾಬ್ಗಳನ್ನೆಲ್ಲಾನು ಮುಚ್ಚಿದ್ವಿ ನಾವು. ಯಾವುದೇ ಕಾರಣಕ್ಕೂ ಅಲ್ಲಿ ಲ್ಯಾಬ್ಗಳು ಮಾಡಕ್ ಆಗಲ್ಲ, ಮತ್ತೆ ಅದು ಅಷ್ಟು ಗಟ್ಟಿನೂ ಇರಲಿಲ್ಲ. ಅದಕ್ಕೆ ರಿನೋವೇಷನ್ ಮಾಡಾದ್ಮೇಲೆ ಮಾಡೋದ ಅಂತ ಅಂದ್ಬಿಟ್ಟು ಆ ಬಿಲ್ಡಿಂಗ್ಗಳಲ್ಲಿ ಎಲ್ಲ ಖಾಲಿ ಇತ್ತು. ಎಲ್ಲ ಕ್ಲಾಸ್ಗಳು ನಡೀತಾ ಇತ್ತು. ರೂಮ್ಗಳು ನಮಗೆ ತುಂಬಾ ಶಾರ್ಟೇಜ್ ಐತೆ ಇಲ್ಲಿ maharani college. ಸೈನ್ಸ್ ಫ್ಯಾಕಲ್ಟಿ ಹೆಚ್ಚು ಕಮ್ಮಿ ಆರೂವರೆಯಿಂದ ಏಳು ಸಾವಿರ ಜನ ವಿದ್ಯಾರ್ಥಿನಿಯರು, ಆರ್ಟ್ಸ್ ಕಾಲೇಜಲ್ಲಿ ಒಂದು ಏಳು ಸಾವಿರ ಜನ ವಿದ್ಯಾರ್ಥಿನಿಯರು. ಹಾಗಾಗಿ ನಮಗೆ ಕ್ಲಾಸ್ ರೂಮ್ಗಳು ತೊಂದರೆ ಆಗಿದ್ದರಿಂದ ರೂಮ್ಗಳನ್ನ ಎನ್ಹಾನ್ಸ್ ಮಾಡೋದಕ್ಕೆ ಹೇಳಿದೀವಿ. ಮತ್ತೆ ಆ ಕಡೆ ಜಾಗ ಇತ್ತು, ಅಲ್ಲಿ ರೂಮ್ಗಳನ್ನ ಕಟ್ತಾ ಇದೀವಿ. ಇದನ್ನ ರಿನೋವೇಷನ್ ಮಾಡಕ್ಕೆ ರಿನೋವೇಷನ್ ಮಾಡಿದ್ರೆ ತೊಂದರೆ ಆಗುತ್ತೆ. ದೇವರು ಒಳ್ಳೇದು ಮಾಡ್ತಾರೆ.